ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಮಲೆನಾಡಿನ ಇಬ್ಬರು ಯುವಕರು ಇತ್ತೀಚೆಗೆ ನಡೆದಂತಹ ಜೂನಿಯರ್ ನ್ಯಾಷನಲ್ ಥ್ರೋಬಾಲ್ನಲ್ಲಿ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿ ಇಡೀ ಏನು ನಡೆದಂತಹ ಭಾರತದ ಏನು ಥ್ರೋಬಾಲ್ ಅಸೋಸಿಯೇಷನ್ ಅವರು ಏನು ಈ ಒಂದು ಫೆಡರೇಷನ್ ಅವರು ಈ ಒಂದು ಏನು ಥ್ರೋಬಾಲ್ ರಾಷ್ಟ್ರ ಮಟ್ಟದ ಒಂದು ಪಂದ್ಯಾವಳಿನ ಆಯೋಜನೆ ಮಾಡಿದ್ರು. ಕರ್ನಾಟಕ ತಂಡವನ್ನಲ್ಲಿ ಪ್ರತಿನಿಧಿಸಿ ಇಬ್ಬರು ಯುವಕರು ಕೂಡ ಕರ್ನಾಟಕ ತಂಡ ಚಾಂಪಿಯನ್ ಆಗುವುದರಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿರುವವರು. ಇವರಿಬ್ಬರು ಕೂಡ ನಮ್ಮ ಶೃಂಗೇರಿ ಕ್ಷೇತ್ರದ ಯುವಕರು. ಒಬ್ಬ ಯುವಕ ಶೃಂಗೇರಿಯ ಬಿಜಿಎಸ್ ವಿದ್ಯಾಸಂಸ್ಥೆಯಲ್ಲಿ ದ್ವಿತೀಯ ಪಿಯುಸಿ ಓದ್ತಿರುವಂತಹ ವಿಘ್ನೇಶ್ ಗೌಡ, ಹಾಗೆ ಬಾಳೆಹೊನ್ನೂರಿನ ಸರ್ಕಾರಿ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಓದ್ತಿರುವಂತಹ ಪ್ರಜ್ವಲ್ ಎಲ್. ಇವರಿಬ್ಬರು ಯುವಕರು ಕೂಡ ದೇ ನಮ್ಮ ಕರ್ನಾಟಕ ರಾಜ್ಯದ ಪರವಾಗಿ ಆಡಿ ಚಾಂಪಿಯನ್ ಆಗಿರುವಂತದ್ದು. ಇಬ್ಬರು ಯುವಕರು ಕೂಡ ಇವತ್ತು ನಮ್ಮ ಜೊತೆ ಇದ್ದಾರೆ. ಪ್ರಜ್ವಲ್ ಹಾಗೆ ವಿಘ್ನೇಶ್ ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you sir.
ಹೇಗಿದ್ದೀರಾ?
ಚೆನ್ನಾಗಿದೆ.
ಆ ಮೊದಲನೇದಾಗಿ ವಿಘ್ನೇಶ್, ಈಗ ಮೊನ್ನೆ ನಡೆದಂತಹ ಏನು ಜೂನಿಯರ್ ನ್ಯಾಷನಲ್ ಚಾಂಪಿಯನ್ಶಿಪ್ ಏನು ಥ್ರೋಬಾಲ್ ನಲ್ಲಿ ಈಗ ಕರ್ನಾಟಕ ತಂಡವನ್ನು ಪ್ರವೇಶಿಸಿ ನೀವು ಚಾಂಪಿಯನ್ ಆಗಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಖುಷಿ ಆಗ್ತದೆ ಸರ್. ನಾನು ಫಸ್ಟ್ ಟೈಮ್ ಆಡಿದ್ದು, ಇವನು ಟೂ ಟೈಮ್ಸ್ ಆಡಿದ್ದಾನೆ, ಟೂ ಟೈಮ್ಸ್ ಇವನು ಚಾಂಪಿಯನ್ನು.
ಓಕೆ. ಹ್ಮ್ ಓಕೆ ಓಕೆ
ನೆಕ್ಸ್ಟು ಹೋದ ವರ್ಷ ಬೆಸ್ಟ್ ಪ್ಲೇಯರ್, ಇನ್ನು ಇಂಡಿಯಾದಲ್ಲೇ ಬೆಸ್ಟ್ ಪ್ಲೇಯರ್ ಸಿಕ್ಕಿದ್ದು, ಮ್ಯಾನ್ ಆಫ್ the series ಸಿಕ್ಕಿದ್ದು.
hmm ಹ್ಮ್
ಸಿಗೋದು ತುಂಬ ಕಷ್ಟ. ಫಸ್ಟ್ ಟೈಮೇ ಕರ್ನಾಟಕ ವಿನ್ನರ್ಸ್ ಆಗಿದ್ದು ಹೋದ ವರ್ಷ, ಈ ವರ್ಷ ಮತ್ತೆ ವಿನ್ನರ್ಸ್ ಆಗಿದ್ದೀವಿ.
ಹ್ಮ್ ಓಕೆ ಓಕೆ ಪ್ರಜ್ವಲ್, ಈಗ ನೀವು ಸತತ ಎರಡನೇ ಬಾರಿ ಚಾಂಪಿಯನ್ ಆಗಿರುವಂತಹ ಕರ್ನಾಟಕ ತಂಡ ಎರಡನೇ ಬಾರಿಯೂ ಕೂಡ ನಿಮಗೆ ಸ್ಪರ್ಧೆ ಮಾಡಲು ಅವಕಾಶ ಸಿಕ್ಕಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ಇಲ್ಲ ಸರ್, ಖುಷಿ ಇದೆ.
ಓಕೆ.
ಆ, ನಾವು ನಾನು ಫಸ್ಟ್ ಆಡಿದ್ದು, ನಾನು ಯಾವುದು ಆಡಿರಲಿಲ್ಲ ಥ್ರೋಬಾಲು.
ಹ್ಮ್ ಓಕೆ.
ಡಿವಿಷನ್ನು ಈ ಥರ ಡಿಸ್ಟಿಕ್ ಹಿಂಗೆ ಆಡ್ತಿದ್ದೆ, ಒಂದು ಚಾನ್ಸ್ ಸಿಕ್ತು.
ಹ್ಮ್ ಹ್ಮ್ ಓಕೆ.
ಹೇಳಿದ್ರು ಸರ್, ನಮ್ಮ ರಮೇಶ್ ಸರ್, ಬಾಳೆಹೊನ್ನೂರು ರಮೇಶ್ ಸರ್ ಇದ್ದಾರೆ, ಸೆಲೆಕ್ಷನ್ ಇದೆ ಹೋಗು ಅಂದರು.
ಹ್ಮ್
ಹೋಗಿ ಸೆಲೆಕ್ಷನ್ ಎಲ್ಲ ಆಯಿತು, ವಿನ್ ಆಗಿರಲಿಲ್ಲ.
ಹ್ಮ್
First time thirty four junior national win ಆಗಿದ್ದು.
ಓಕೆ.
ಅದರಲ್ಲಿ ಒಳ್ಳೆಯ ಪ್ರದರ್ಶನ ನೀಡಿ ಬೆಸ್ಟ್ ಪ್ಲೇಯರ್ ಅವಾರ್ಡ್ ಸಿಕ್ತು ಫಸ್ಟು.
ಹ್ಮ್
ಅದೊಂದು ತುಂಬ ಖುಷಿ ಇದೆ.
ಓಕೆ.
ಮತ್ತು ಸೆಕೆಂಡ್ ಟೈಮು ಅಷ್ಟೇ ವಿನ್ನರ್ಸ್ ಆದ್ವಿ. ಮತ್ತು ಈ ಸತಿ ಬೆಸ್ಟ್ ಪ್ಲೇಯರ್ ಅವಾರ್ಡು ಮಂಡ್ಯದಲ್ಲಿ ರೋಷನ್ ಅಂತಿದೆ, ಅವನಿಗೆ ಒಂದು ಸಿಕ್ತು.
ಹ್ಮ್ ಓಕೆ. ಹ್ಮ್ ಓಕೆ.
ತುಂಬ ಖುಷಿ ಇದೆ ಸರ್.
ಅದೇ ರೀತಿಯಲ್ಲಿ ವಿಘ್ನೇಶ್, ಈಗ ನೀವೀಗ ಫಸ್ಟ್ ಟೈಮ್ ನೀವೀಗ ಆಡಿರುವಂಥದ್ದು, ಮೊದಲ ಬಾರಿ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ ಹೇಗನ್ಸುತ್ತೆ?
ಹಾಂ, ನಾನು ಹೋದ ವರ್ಷ ಹಾಂ
ಈಗ ಬೇರೆ ಮಹಾರಾಷ್ಟ್ರದಲ್ಲಿ ನಡೆದಂತ ಒಂದು ಜೂನಿಯರ್ ನ್ಯಾಷನಲ್ ಥ್ರೋಬಾಲ್ ನೀವು ಸ್ಪರ್ಧೆ ಮಾಡಿದ್ರೆ ಈ ಒಂದು ಮೊದಲ ಅನುಭವ ಹೇಗನ್ಸುತ್ತೆ?
ಸರ್, ನಾನು ಹೋದ ವರ್ಷ ಇವನ ಜೊತೆ ಸೆಲೆಕ್ಷನ್ಗೆ ಹೋಗಿದ್ದೆ, ಬಟ್ ನಾನು ಸೆಲೆಕ್ಟ್ ಆಗಿರಲಿಲ್ಲ.
ಓಕೆ. ಹ್ಮ್
ನಮ್ದ್ರಲ್ಲಿ ಇವನು ಮತ್ತು ನಿಖಿಲೇಶ್ ಅಂತ ಇಬ್ಬರು ಸೆಲೆಕ್ಟ್ ಆಗಿದ್ದರು.
ಓಕೆ.
ಈ ವರ್ಷ ನನಗೆ ಅದೃಷ್ಟ, ನಾನು ಸೆಲೆಕ್ಟ್ ಆದೆ, ಇವನು ಸೆಲೆಕ್ಟ್ ಆದ.
ಹ್ಮ್
ಸೊ ನಾವಲ್ಲಿ ಫಸ್ಟ್ ಟೈಮ್ ಆಡುವಾಗ ತುಂಬ ಫಸ್ಟಿಗೆ ಒಂದು ಸ್ವಲ್ಪ ಭಯ ಆಯ್ತು, ಯಾಕಂದರೆ ಇವನಿಗಾರ ಒಂದು ಇಯರ್ ಎಕ್ಸ್ಪೀರಿಯನ್ಸ್ ಇತ್ತು, ಪ್ಲಸ್ ಇವನು ಸಿಕ್ಕಾಪಟ್ಟೆ ಒಂಥರ ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರ್, ನಿನಗೆ ನರ್ವಸ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಸ್ವಲ್ಪ ನರ್ವಸ್ ಆಗುತ್ತೆ. ಸೊ ಇವರೆಲ್ಲ ಫಸ್ಟ್ ಮ್ಯಾಚ್ ನನಗೆ ಸಿಕ್ಕಿದ್ದು ಡೆಲ್ಲಿ ಮೇಲೆ ಆಡೋದಕ್ಕೆ.
ಹ್ಮ್
ಸೊ ಫಸ್ಟ್ ಇವ್ರು ಮೋಟಿವೇಟ್ ಎಲ್ಲ ಮಾಡ್ತಿದ್ರು ಕೋರ್ಟ್ ಒಳಗಡೆ, ಖುಷಿ ಆಯ್ತು ಆಡೋದಕ್ಕೆ.
ಹ್ಮ್
ಫಸ್ಟ್ ಮ್ಯಾಚ್ ಸ್ವಲ್ಪ ನರ್ವಸ್ ಇತ್ತು, ಸೆಕೆಂಡ್ ಮ್ಯಾಚ್ ಆಮೇಲೆ ಚೆನ್ನಾಗಾಯಿತು.
ಓಕೆ. ಹ್ಮ್
ಅದೇ ಸರ್, ಟೀಮ್ ಸಪೋರ್ಟು ಮತ್ತು ನಮ್ಮ ಕೋಚು ಹರ್ಷ ಸರ್ ಮತ್ತು ಪ್ರಮೋದ್ ಸರ್ ಇದ್ದರು.
ಹ್ಮ್ ಹ್ಮ್
ಮತ್ತು ಅದೇ ಸರ್.
ಓಕೆ, ಹಾಗೆ ಪ್ರಜ್ವಲ್, ಈಗ ನೀವು ಕೂಡ ಎರಡನೇ ಬಾರಿ ಸ್ಪರ್ಧೆ ಮಾಡಿದ್ರೆ, ಎರಡನೇ ಬಾರಿ ನಿಮ್ಮ ಒಂದು ಅನುಭವ, ಯಾಕಂದ್ರೆ ಸ್ವತಃ ಎರಡನೇ ಬಾರಿ ಸ್ಪರ್ಧೆ ಮಾಡಿರುವಾಗ ಒಂದು ಮೊದಲ ಬಾರಿ ಸ್ಪರ್ಧೆ ಮಾಡಿಗಿಂತ ಎರಡನೇ ಬಾರಿ ಸ್ಪರ್ಧೆ ಡಿಫರೆಂಟ್. ಮೊದಲ ಬಾರಿ ಒಂದು ನರ್ವಸ್ನೆಸ್ ಇರುತ್ತೆ, ಏನೋ ಒಂದು ಒಂದು ಸಣ್ಣ ಸಣ್ಣ ಪುಟ್ಟ ಒಂದು ಗೊಂದಲಗಳಿರುತ್ತೆ. ಎರಡನೇ ಬಾರಿ ಸ್ಪರ್ಧೆ ಮಾಡೋದು ಹೇಗಿದೆ, ಏನು ಡಿಫ್ರೆನ್ಸ್ ಏನಿತ್ತು?
ಫಸ್ಟ್ ಟೈಮ್ ಆಡ್ಬೇಕಾದ್ರೆ ಸೆಲೆಕ್ಷನ್ ಅಂದರೆ ಪ್ರಾಕ್ಟೀಸು ಚೆನ್ನಾಗೆಲ್ಲ ಮಾಡಿಸ್ತಿದ್ರು.
ಹ್ಮ್
ಏನೋ ನಮ್ಮದು ಅಲ್ಲೇನೇನು ಹಿಡಿತಾರೆ, ಹೆಂಗೆ ಇರುತ್ತೆ, ಯಾವ ಥರ ಆಡ್ಕೋಬೇಕು ಎಲ್ಲ ಹೇಳಿದರು.
ಹ್ಮ್ ಓಕೆ
ಬಟ್ ಆದರೂ ನಮಗೆ ಫಸ್ಟ್ ಮ್ಯಾಚು ಪಂಜಾಬ್ ಮೇಲೆ ಬಿದ್ದಾಗ ಫಸ್ಟ್ ಫಸ್ಟ್ ಮ್ಯಾಚೇ ಸೋತಿದ್ವಿ.
ಓಕೆ
ಅದಾದಮೇಲೆ ಎರಡು ಆಮೇಲೆ ಯಾವುದು ಮ್ಯಾಚ್ ಸೋತಿಲ್ಲ. ನಮ್ಮ ಟೀಮ್ ಕೋರ್ಡಿನೇಷನ್ ಹಂಗೆ ಇತ್ತು.
ಹ್ಮ್ ಓಕೆ
ಕ್ಯಾಪ್ಟನ್ ಸಕ್ಕತ್ತಾಗಿ ಆಡ ಚೆನ್ನಾಗಿ ಆಡಿಸ್ತಿದ್ದ.
ಹ್ಮ್
ಎಲ್ಲರೂ ಟೀಮ್ ಕೋರ್ಡಿನೇಷನಲ್ಲಿ ಆಡ್ತಿದ್ವಿ. ಬಟ್ ಈ ಸತಿ ಎಕ್ಸ್ಪೀರಿಯನ್ಸ್ ಏನಂದರೆ, ಈ ಸತಿ ಆಡಿದ್ದಕ್ಕೂ ಅಷ್ಟೇ ಸೇಮ್ ಅದೇ ಇದೆ.
ಓಕೆ
ಬಟ್ ಸ್ವಲ್ಪ ನಾವು ನಾವೇ ಎಡವ್ಕೊಂಡೆ ಅಷ್ಟೇ, ಕಷ್ಟದಲ್ಲೇ ಆಡ್ದಂಗೆ ಮಾಡಿ ಎಲ್ಲ ನಮ್ಮ ಕೋಚ್ಗಳು ಅಷ್ಟೇ ಚಂದ ಸಪೋರ್ಟ್ ಮಾಡ್ತಿದ್ರು ಮಾತ್ರ.
ಹ್ಮ್ ಓಕೆ ಓಕೆ ಅದೇ ರೀತಿ ವಿಘ್ನೇಶ್, ಈಗ ನೀವು ಎಷ್ಟು ವರ್ಷಗಳಿಂದ ಈಗ ಥ್ರೋಬಾಲ್ ನೀವು ಏನು ಒಂದು ಒಂದು ತಿಂಗಳು ಎರಡು ತಿಂಗಳು ಪ್ರಾಕ್ಟೀಸ್ ಮಾಡಿ ಅಲ್ಲಿ ಹೋಗಿ ಆಡೋಕ್ಕಾಗಲ್ಲ, ಎಷ್ಟು ವರ್ಷಗಳಿಂದ ಈ ಥ್ರೋಬಾಲ್ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ?
ಹಾಂ, ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಪಾಂಚಜನ್ಯ ವಿದ್ಯಾಸಂಸ್ಥೆನ ಪ್ರೈಮರಿಲಿ ಸಿಕ್ಸ್ ಸ್ಟ್ಯಾಂಡರ್ಡ್ ಶುರು ಮಾಡಿದ್ದು ನಾನು ಆಡೋದಕ್ಕೆ.
ಓಕೆ ಹ್ಮ್
ಆವಾಗ ನಮ್ದು ವಸಂತ್ ಸರ್ ಅಂತ ಇದ್ರು, ಅವ್ರು ನಂಗೆ ಫಸ್ಟ್ ಕಲಿಸಿದ್ದು ಥ್ರೋಬಾಲ್ನ.
ಹ್ಮ್
ಅಲ್ಲಿಂದ ನಾನು ಆಡ್ತಾ ಬಂದಿದ್ದೆ. ಅಂದರೆ ಅಲ್ಲಿ ಆಡ್ತಾ ನೆಕ್ಸ್ಟ್ ಬಿ ಜಿ ಎಸ್ ಅಲ್ಲಿ ಅಲ್ಲಿ ಬಿ ಜಿ ಎಸ್ ಅಲ್ಲಿ ಅಷ್ಟು ನನಗೇನು ಆಡೋಕ್ಕಾಗಿರಲಿಲ್ಲ.
ಹ್ಮ್
ಡ್ಯೂ ಟು ಕೋವಿಡಿಂದ ನಮಗೆ ಸೆವೆಂತ್ ಏಯ್ತ್ ಅಂತೂ ಸ್ಪೋರ್ಟ್ಸಿಗೆ ಅಷ್ಟು ಗ್ಯಾಪ್ ಸಿಕ್ಬಿಡ್ತು, ಪ್ರಾಕ್ಟೀಸ್ ಎಲ್ಲ ಮತ್ತೆ ಹೋಗ್ಬಿಡ್ತು.
ಓಕೆ ಹ್ಮ್ ಹ್ಮ್
ಮತ್ತೆ ಪಿ ಯು ಸಿಗೆ ಬಂದಮೇಲೆ ಮತ್ತೆ ನನಗೆ ಅನಿಲ್ ಸರ್ ಅಂತ ಸಿಕ್ಕಿದ್ರು.
ಓಕೆ
ಅವರು ತುಂಬ ಚೆನ್ನಾಗಿ ಕೋಚ್ ಮಾಡ್ತಾಯಿದ್ರು. ಇವರಿಗೆ ರಮೇಶ್, ಹಾಂ, ಅವ್ರು ಅನಿಲ್ ಸರ್ ಅಂತ ಅವ್ರು ಕೋಚ್.
ಇಲ್ಲಿ ಶೃಂಗೇರಿ ಕಾಲೇಜಲ್ಲಿ. ಓಕೆ ಹ್ಮ್
ಮತ್ತು ನಮ್ಮದು ಚೇತನ್ ಸರ್ ಅಂತ ಇದ್ದರು. ನಾವು ನ್ಯಾಷನಲ್ ಸೆಲೆಕ್ಷನಿಗೆ ಹೋದಾಗ ನಮ್ಗೆ ಅವರು ಭೇಟಿಯಾಗಿದ್ದು. ನೆಕ್ಸ್ಟ್ ಅವರು ಅವ್ರ ಸ್ಪೋರ್ಟ್ಸ್ ಕ್ಲಬ್ಬಿಗೆ ಹಾಕ್ಕೊಂಡ್ರು.
ಓಕೆ ಹ್ಮ್
ಅವ್ರು ಆಮೇಲೆ ಆಡ್ಸೋಕ್ಕೆ ಶುರು ಮಾಡಿದ್ರು ನೀಟಾಗಿ. ಅವರು ಟ್ರೈನಿಂಗ್ ಕೊಡೋದು, ದಸರಾ ಕಪ್ ಇದೆಲ್ಲ ಆಡ್ಸೋಕ್ಕೆ ಶುರು ಮಾಡಿದ್ರು. ಸೀನಿಯರ್ಸ್ ಟೀಮಲ್ಲಿ ಆಡಿಸ್ತಾಯಿದ್ರು.
ಹ್ಮ್ ಓಕೆ
ಅದರಿಂದ ಸ್ವಲ್ಪ ನನಗೆ ಇದಕ್ಕೆ ಪಾರ್ಟಿಸಿಪೇಟ್ ಮಾಡೋಷ್ಟು ಮತ್ತೆ ಧೈರ್ಯ ಬಂತು.
ಹ್ಮ್
ಈ ವರ್ಷ ನಾನು ಹೋಗೋನಿರಲಿಲ್ಲ ಸೆಲೆಕ್ಷನಿಗೆ, ಆದರೂ ಈ ವರ್ಷ ಮತ್ತೆ ಅವ್ರು ಮೋಟಿವೇಟ್ ಮಾಡಿ, ಇಲ್ಲ ಹೋಗು, ಈ ವರ್ಷ ಸೆಲೆಕ್ಟ್ ಆಗಿ ಆಗ್ಬೋದು ನೀನು ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ನಾನು ಹೋದೆ, ಸೆಲೆಕ್ಟ್.
ಓಕೆ, ಹಾಗೆ ಪ್ರಜ್ವಲ್, ಈಗ ನೀವೀಗ ಈಗ ನೀವು ಕೂಡ ಇಬ್ರು ಕೂಡ ಒಂದೇ ಏಜ್ ಅವರಾಗಿದ್ದೀರಾ, ಇಬ್ರು ಕೂಡ ದ್ವಿತೀಯ ಪಿ ಯು ಸಿ ಓದ್ತಾ ಇರುವಂತದ್ದು. ನೀವೀಗ ಎಷ್ಟು ವರ್ಷದಿಂದ ಮತ್ತೆ ಯಾವಾಗ ನೀವೀಗ ನೀವು ಥ್ರೋಬಾಲ್ ಆಡಬಹುದು ಅಥವಾ ಆಡ್ಬೇಕು ಅಂತ ಅಂದ್ಕೊಂಡಿದ್ದೆ ಯಾವಾಗ?
ನಾನು ಮೊದಲಿಗೆ ಆಡ್ಬೇಕು, ನಾನು ಪ್ರೈಮರಿ ಓದ್ತಿದ್ದೆ.
ಓಕೆ
ಕೋವಿಡ್ ಟೈಮು ಅಂದರೆ ನಮ್ಮ ಅಣ್ಣನವರು ಅದೇ ರಮೇಶ್ ಸರು ಫಸ್ಟು ಎಸ್ ಪೇಟೆಯಲ್ಲಿದ್ದರು, ಸಂಗಮೇಶ್ವರ ಪೇಟೆಯಲ್ಲಿದ್ದರು.
ಓಕೆ ಓಕೆ
ಅವಾಗ ನಮ್ಮ ಅಣ್ಣನವರೆಲ್ಲ ಕೋಚಿಂಗ್ ಹೋಗ್ತಿದ್ರು.
ಹ್ಮ್
ಪ್ರತಿ ಭಾನುವಾರ ಎಲ್ಲ ಹೋಗ್ತಿದ್ರು. ನಾನು ಒಂದಿನ ಕೇಳಿದೆ, ಅಣ್ಣ ಏನಕ್ಕೆ ಹೋಗ್ತಿದ್ದೀರ ಡೈಲಿ ಅಂತ. ಇಲ್ಲ ನಾನು ಥ್ರೋಬಾಲ್ ಪ್ರಾಕ್ಟೀಸು ಬರ್ತೀಯಾ ಕೇಳಿದ್ರು.
ಹ್ಮ್ ಓಕೆ ಹ್ಮ್ ಹ್ಮ್
ಇಲ್ಲ ಬರಲ್ಲ ಅಂದಿದ್ದೆ. ಅವಾಗಂದರೆ ಹೆದರಿಕೆ ಸ್ಟಾರ್ಟ್ ಆಗಿತ್ತು ನನಗೆ, ಕರೆದು ಏನಾದ್ರು ಮಾಡ್ತಾರೆ ಅಂತ.
ಓಕೆ ಹ್ಮ್
ಆದರೆ ಮತ್ತು ಮನೇಲೆಲ್ಲ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ.
ಹ್ಮ್
ಆ ಟೈಮಲ್ಲಿ ನಾನು ಹಂಗೆ ಅವ್ರ ಜೊತೆ ಆಡ್ತಾ ಆಡ್ತಾ ಮತ್ತೆ ಫುಲ್ ಅದ್ರ ಮೇಲೆ ಇಂಟ್ರೆಸ್ಟ್ ಆಗಿತ್ತು ನನಗೆ.
ಹ್ಮ್ ಓಕೆ
ಅದಾದಮೇಲೆ ಏಯ್ತ್ ಆಡೋಕ್ಕಾಗಲಿಲ್ಲ, ಕೊರೋನಾ ಬ್ಯಾಚ್ ಆಯಿತು. ನೈನ್ತಲ್ಲಿ ಡಿಸ್ಟಿಕ್ ರನ್ನರ್ಸ್ ಆದ್ವಿ. ಸೆಲೆಕ್ಷನ್ ಒಂದು ಮೂರು ಜನ ಸೆಲೆಕ್ಷನ್ ಆದ್ವಿ. ನಾನೊಬ್ಬ, ಮದನ್ ಅಂತ, ಸುಫೇಲ್ ಅಂತಿದ್ದ, ಮೂರು ಜನ ಸೆಲೆಕ್ಷನ್ ಆಗಿ ಡಿವಿಷನ್ ಆಡಿದ್ವಿ.
ಹ್ಮ್ ಹ್ಮ್ ಓಕೆ, ಅದೇ ರೀತಿಯಲ್ಲಿ ಈಗ ವಿಘ್ನೇಶ್, ಈಗ ನೀವೀಗ ಫೆಡರೇಷನ್ ಪರವಾಗಿ ಆಡ್ತಾ ಇರುವಂಥದ್ದು, ಒಂದು ಅಸೋಸಿಯೇಷನ್ ಅದರದ್ದೇ ಆದ ರೀತಿಯಲ್ಲಿ ಟ್ರೈನಿಂಗ್ಗಳು ಕೂಡ ನಡೆಯುತ್ತೆ. ಇಲ್ಲಿ ನಡೆದಿರುವಂತಹ ಟ್ರೈನಿಂಗು ಅಲ್ಲಾಗ್ತಿರುವಂತಹ ಟ್ರೈನಿಂಗು ಏನ್ ಡಿಫ್ರೆನ್ಸ್ ಕಂಡುಬರುತ್ತೆ?
ಅಂದರೆ ಸರ್ ಕಾಲೇಜ್ ಲೆವೆಲೆಲ್ಲ ಇದು ನಮಗೆ ಅಸೋಸ್ ಕರ್ನಾಟಕ ಅಸೋಸಿಯೇಷನಲ್ಲಿ ನೈನ್ ಡೇಸ್ ಕ್ಯಾಂಪ್ ಇತ್ತು ಮೈಸೂರು ಶ್ರೀರಂಗಪಟ್ಟಣ ಇದ್ರ ಹತ್ರನೇ, ಮೈಸೂರು ಮತ್ತು ಮಂಡ್ಯ ಮಧ್ಯದಲ್ಲಿ ಬರುತ್ತೆ ಅನಿಸುತ್ತೆ.
ಎಸ್. ಹ್ಮ್ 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 ಓಕೆ. ಹ್ಮ್ ಓಕೆ.
ಶ್ರೀರಂಗಪಟ್ಟಣದಲ್ಲಿ ಕ್ಯಾಂಪ್ ಇದ್ದಿದ್ದು ಕೇಶಟ್ಟಹಳ್ಳಿ ಅಂತ.
ಹ್ಮ್
ಅಲ್ಲಿ ನೈನ್ ಡೇಸ್ ಕ್ಯಾಂಪ್ ನಡೀತು.
ಹ್ಮ್
ನಂದೀಶ್ ಸರ್ ಅಂತ ಅವ್ರು ನಡೆಸಿದ್ದು ಅನಿಸುತ್ತೆ, ಅವರೇ ನಡೆಸಿರೋದು.
ಹ್ಮ್ ಹ್ಮ್
ನೈನ್ ಡೇಸಲ್ಲಿ ನಮ್ಗೆ ಅಲ್ಲಿ ಕೋಚಿಂಗಿಗೆ ಒಟ್ಟು ಒಬ್ಬರಲ್ಲ, ನಮ್ಗೆ ಹೋದ ವರ್ಷ ಸೀನಿಯರ್ ನ್ಯಾಷನಲ್ಸ್ ಆಡಿದ್ರಲ್ಲ ಅವ್ರು ಕೂಡ ಬಂದಿದ್ರು.
ಹ್ಮ್
ಅಂದರೆ ಸಂಜಯ್ ಅಣ್ಣ ಅಂತಿದ್ರು, ಮತ್ತು ರಫಿ ಅಣ್ಣ ಅಂತಿದ್ರು, ರಾಘವಣ್ಣ, ಮತ್ತು ನಾವು ಮೇನ್ ಕೋಚಾಗಿ ಹರ್ಷ ಅಣ್ಣ ಮತ್ತು ಪ್ರಮೋದ್ ಅಣ್ಣ ಮಂಡ್ಯದವರಿಬ್ಬರು, ಅವರಿಬ್ರು ಕೋಚಿಂಗ್ ಮಾಡ್ತಿದ್ರು.
ಓಕೆ. ಹ್ಮ್ ಓಕೆ.
ನಮಗೆ ಮಾರ್ ನಮಗೆ ರೆಸ್ಟೇ ಇರ್ತಿರ್ಲಿಲ್ಲ. ಅಂದರೆ ನಾವಲ್ಲಿ ಮ್ಯಾಚ್ ಆಡೋಕೆ ಹೋದಾಗ ತುಂಬ ಸ್ಟೇಟ್ ಅವ್ರ ಹತ್ರ ಕೇಳಿದ್ವಿ, ನಿಮಗೆಲ್ಲ ಹೆಂಗೆ ಎಷ್ಟೊತ್ತು ತನಕ ಟ್ರೈನಿಂಗ್ ಕೊಡ್ತಿದ್ರು ಅಂತ.
ಹ್ಮ್ ಹ್ಮ್ ಹ್ಮ್
ನಮಗೆ ತುಂಬ ಅವ್ರಿಗಿಂತ ಸಿಕ್ಕಾಪಟ್ಟೆ ಟಫ್ ಟ್ರೈನಿಂಗ್ ಕೊಡ್ತಾಯಿದ್ರು ಬೇರೆಯವ್ರನ್ನ ನಾವು ಕೇಳಿದ್ರಲ್ಲಿ. ನಮಗೆ ಮಾರ್ನಿಂಗ್ ಫೋರ್ ಓ ಕ್ಲಾಕೆಲ್ಲ ಏಳ್ಸೋರು, ಫೋರ್ ಓ ಕ್ಲಾಕಿಗೆ ಏಳಲೇಬೇಕು, ವಾರ್ಮಪ್ ಮಾಡಲೇಬೇಕಿತ್ತು ಎದ್ದು.
ಹ್ಮ್
ಆಮೇಲೆ ಟೆನ್ ಓ ಕ್ಲಾಕ್ ಮೇಲೆ full rest, ten o'clock to maximum three o'clock ತನಕ ರೆಸ್ಟ್ ಅಷ್ಟೇ. ಇಲ್ಲಾಂದರೆ eleven o'clock to three o'clock rest ಕೊಡ್ತಾಯಿದ್ರು. ಆಮೇಲೆ ಮತ್ತೆ ವಾರ್ಮಪ್ ಶುರು, ವಾರ್ಮಪ್ಪೇ ಜಾಸ್ತಿ.
ಓಕೆ.
ಆಮೇಲೆ ಮ್ಯಾಚ್ ನೈಟೆಲ್ಲ ಫುಲ್ ನೈಟು ಒನ್ ಓ ಕ್ಲಾಕ್ ಆರು ಆಗ್ಬೋದು, ಟ್ವೆಲ್ ಓ ಕ್ಲಾಕ್ ಆರು ಆಗ್ಬೋದು, ಆಡಿಸ್ತಾನೆ ಇರ್ತಿದ್ರು.
ಹ್ಮ್ ಓಕೆ.
ಮಾರ್ನಿಂಗ್ ಬೇಗ ಎದ್ದು ಮತ್ತೆ ಅದೇ ನೈನ್ ಡೇಸಲ್ಲಿ ಸ್ವಲ್ಪ ಕಷ್ಟ ಆಯ್ತು ಅಲ್ಲಿ, ಆಗಲ್ಲ ಅಂತೆಲ್ಲ. ಇವನಿಗೆ ಒಂದು ಇವನಿಗೆ ಒಂದು ಎಕ್ಸ್ಪೀರಿಯನ್ಸ್ ಇತ್ತು, ನನಗೆ ಅಷ್ಟು ಇರಲಿಲ್ಲ.
ಹ್ಮ್
ಆದರೂ ಪರವಾಗಿಲ್ಲ ಸರ್, ಆಯಿತು ಚೆನ್ನಾಗಿ ಕ್ಯಾಂಪೆಲ್ಲ ಸಪೋರ್ಟ್ ಮಾಡ್ತಿದ್ರು ಕೋಚ್ ಎಲ್ಲ ತುಂಬ.
ಹ್ಮ್ ಓಕೆ ಓಕೆ ಹಾಗೆ ಪ್ರಜ್ವಲ್, ಈಗ ನೀವು ಎರಡು ವರ್ಷಗಳು ಕೂಡ ನಿಮಗೆ ಟ್ರೈನಿಂಗ್ ಈಗ ಆಗಿರುವಂಥದ್ದು, ಕರ್ನಾಟಕ ಏನೋ ಅಸೋಸಿಯೇಷನ್ ಫೆಡರೇಷನ್ ಅವರು ನಿಮಗೆ ಟ್ರೈನಿಂಗ್ ಕೂಡ ನೀಡಿರುವಂಥದ್ದು, ಆ ಟ್ರೈನಿಂಗ್ ನ ಅನುಭವವನ್ನು ಹೇಳಿದರೆ ಹೇಗಿತ್ತು?
ಫಸ್ಟು ಕ್ಯಾಂಪಲ್ಲಿ ಅಂದರೆ ನಾವು ಇಲ್ಲಿ ನಾವು ಫಸ್ಟು ಬೇಲೂರು ಅಂತ ವೈ ಡಿ ಡಿ ಕಾಲೇಜಲ್ಲಿ ಆಗಿದ್ದು ಬೇಲೂರು ಹತ್ರ.
ಫಸ್ಟ್ ಎಲ್ಲಾಗಿತ್ತು ಕ್ಯಾಂಪ್ ನಿಮಗೆ? ಬೇರೆ. ಓಕೆ. ಹ್ಮ್
ಅಲ್ಲಿ ನಾವು ಇಲ್ಲೇ ನಾವು ಸ್ಟೇಟಿಗೆ ಪ್ರಾಕ್ಟೀಸ್ ಮಾಡ್ತಿದ್ವಿ. ಆ ಟೈಮಲ್ಲಿ ನಮಗೆ ಅಲ್ಲಿ ಸೆಲೆಕ್ಷನ್ ಇದೆ, ಹೋಗು ಸೆಲೆಕ್ಟ್.
ಓಕೆ. ಹ್ಮ್
ಒಂದಿಬ್ಬರು ಹೋಗಿದ್ವಿ, ನಾನು ಮತ್ತು ನನ್ನ ಫ್ರೆಂಡ್ ನಿಖಿಲೇಶ್ ಅಂತ ಇದ್ದಾನೆ ಬಳ್ಳಾರಿ, ಇಬ್ಬರು ಹೋಗಿದ್ವಿ.
ಓಕೆ.
ಇಬ್ಬರಿಗೂ ಸೆಲೆಕ್ಷನ್ ಆಯಿತು. ಕ್ಯಾಂಪಿಗೆ ಹೋದ್ವಿ. ನಮಗೆ ಇಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕೂ ಒಂದು ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಕಷ್ಟ ಅನಿಸ್ತು ಅಷ್ಟೇ.
ಓಕೆ.
ಬೆಳಗ್ಗೆ ಮಾರ್ನಿಂಗ್ ಬೇಗ ಏಳಬೇಕಿತ್ತು, ನಾಲ್ಕು ಗಂಟೆಗೆಲ್ಲ ಓಡಬೇಕಿತ್ತು, ದೊಡ್ಡ ಗ್ರೌಂಡು.
ಹ್ಮ್ ಹ್ಮ್
ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀವಿ. ನಮಗೆ ಆಮೇಲೆ ಆಮೇಲೆ ಈಸಿ ಅನಿಸ್ತು, ಏನು ಕಷ್ಟ ಇಲ್ಲ, ಡೈಲಿ ಮಾಡೋ ಥರ ಒಂದು ಸ್ವಲ್ಪ ವರ್ಕೌಟ್ ಜಾಸ್ತಿ ಆಯಿತು ಅಂದ್ಕೊಂಡ್ವಿ.
ಓಕೆ. ಹ್ಮ್
ಈ ಸತಿ ಕ್ಯಾಂಪಲ್ಲೂ ಅಷ್ಟೇ, ಈ ಸತಿ ಅಲ್ಲಿ ಬೇಲೂರಕ್ಕಿಂತ ಈ ಸತಿ ಏನು ಜಾಸ್ತಿ ಕಷ್ಟ ಏನು ಕೊಟ್ಟಿಲ್ಲ ಯಾರಿಗೂ.
ಓಕೆ.
ನಾರ್ಮಲಾಗಿ ಮಾಡಿದ್ರು. ಗ್ರೌಂಡ್ ಬೇರೆ ಇರಲಿಲ್ಲ, ಸಣ್ಣದಾಗಿತ್ತು, ಚೆನ್ನಾಗಿತ್ತು ಕೋರ್ಟು, ಅದರಲ್ಲೇ ಮಾಡಿಸ್ತಿದ್ರು. ಹೆವಿ ಸ್ವಲ್ಪ ವರ್ಕೌಟ್ ಜಾಸ್ತಿ ಆಯಿತು, ಫಿಟ್ ಬಾಡಿ ಫಿಟ್ಟಿಗೆ ಬರಲಿ, ಹುಡುಗರು ಒಂದು ಸ್ವಲ್ಪ ಓಡಾಡಲಿ, ಇದು ಮಾಡಿಸ್ತಿದ್ರು ಅಷ್ಟೇ.
ಹ್ಮ್ ಓಕೆ. ಹಾಂ, ಹಾಗೆ ವಿಘ್ನೇಶ್, ಈಗ ಈಗ ಒಂದು ನಿಮ್ಮ ಒಂದು ಕಾಲೇಜಿಂದ ನೀವೀಗ ಬೇರೆ ಬೇರೆ ಕಡೆಗೆ ಈಗ ಹೋಗ್ತೀರಾ, ಆಡಕ್ಕೆ ಹೋಗ್ತೀರಾ, ಈ ಸಂದರ್ಭದಲ್ಲಿ ನಿಮ್ಮ ಕಾಲೇಜಿಂದ ಯಾವ ರೀತಿಯಾಗಿ ಸಪೋರ್ಟ್ ಸಿಗುತ್ತೆ?
ಸಪೋರ್ಟ್ ಅಂದರೆ ಸರ್ ಬಿಡ್ತಾಯಿದ್ರು, ಚೆನ್ನಾಗಿ ಆಯಿತು ಆಡ್ಕೊಬಾ ಅಂತ ಪರ್ಮಿಷನ್ ಕೊಡ್ತಾಯಿದ್ರು.
ಹ್ಮ್
ಆಮೇಲೆ ನಾನು ಸೆಲೆಕ್ಟ್ ಆಗಿದ್ದೀನಿ ಅಂದಾಗ ಕೂಡ ತುಂಬ ಖುಷಿ ಆಯಿತು ಅವರಿಗೆ. ನಮ್ಮ ಪಿ ಟಿ ಸರಿಗೆ, ಅನಿಲ್ ಸರಿಗಾಗಲಿ, ಶಂಕರ್ ನಾಯಕ್ ಸರ್ ಅಂತ ಇದ್ರು ಇನ್ನೊಬ್ಬರು, ಅವರಾದರೆ ಅವರ ಟ್ರೈನಿಂಗ್ ಮಾಡ್ತಾಯಿದ್ರು, ಸಪೋರ್ಟ್ ತುಂಬ ಮಾಡ್ತಾಯಿದ್ರು.
ಓಕೆ. ಹ್ಮ್. ಹ್ಮ್. ಓಕೆ.
ಕಾಲೇಜಲ್ಲಿ ಅಂದರೆ ನಾನು ಸೈನ್ಸ್ ಸ್ಟ್ರೀಮಲ್ಲಿ ಇರೋನು ಪಿ ಸಿ ಎಮ್ ಸಿಲಿ.
ಹ್ಮ್.
ಸೊ ನಮಗಷ್ಟು ನೋಡಿ ಆದರೂ ಆಡಿ ಇಲ್ಲ, ಸ್ಟಡೀಸ್ ಸ್ವಲ್ಪ ಜಾಸ್ತಿ ಇರ್ತಿತ್ತು ಅದಕ್ಕೆ.
ಓಕೆ.
ಆದರೂ ಆಮೇಲೆ ಬಿಡೋಕೆ ಶುರು ಮಾಡಿದ್ರು. ನಮಗೆ ಹೋದ ವರ್ಷ ಕೂಡ ನಾವು ಡಿಸ್ಟಿಕಲ್ಲಿ ಆಡಿದ್ವಿ, ಅದಕ್ಕೆ ಅಂದರೆ ಕಾಲೇಜ್ ಲೆವೆಲ್ ನಡ್ಸಿದ್ರೆ ಡಿಸ್ಟಿಕ್ ದಸರಾ ಎಲ್ಲ ಆಡೋಕೆ ಹೋಗ್ತಾನೆ ಇದ್ದೆ ನಾನು.
ಹ್ಮ್.
ಪರ್ಮಿಷನ್ ಕೊಟ್ಟಿಲ್ಲ ಅಂದರೂ ಹೋಗ್ತಾ ಇದ್ದೆ ಒಂದೊಂದ್ಸತಿ ರಜೆ ಎಲ್ಲ ಮಾಡಿಕೊಂಡು.
ಓಕೆ. ಹ್ಮ್.
ಬಿಡ್ ಗೊತ್ತಾಗ್ತಿತ್ತು ಅವರಿಗೂ. ಅವ್ರು ಆಮೇಲೆ ಜಾಸ್ತಿ ಆಯಿತು ಸ್ಪೋರ್ಟ್ಸೇ ಅಲ್ಲ ಅಂತ ಬಿಡ್ತಾಯಿದ್ರು, ಅಷ್ಟೇನು ಕಿರಿಕಿರಿ ಏನು ಮಾಡ್ತಿರ್ಲಿಲ್ಲ.
ಹ್ಮ್. ಓಕೆ. ಪ್ರಜ್ವಲ್, ನೀವು ಕೂಡ ಏನು ಇದರಲ್ಲಿ ಬಾಳೆಹೊನ್ನೂರಿನ ಗೌರ್ಮೆಂಟ್ ಕಾಲೇಜಲ್ಲಿ ನೀವು ಓದ್ತಾ ಇರುವಂಥದ್ದು, ಅಲ್ಲಿ ನಿಮ್ಗೆ ಯಾವ ರೀತಿಯ ಟ್ರೈನಿಂಗ್ ಆಗಿದ್ದು ಸಪೋರ್ಟಿವ್ ಏನಾದ್ರು ಸಿಗ್ತಾ ಇತ್ತಾ?
ಅಂದರೆ ಗ್ರೌಂಡ್ ನಮ್ಮದು ಇಲ್ಲಿ ಕಾಲೇಜಲ್ಲಿ ಗ್ರೌಂಡ್ ಇಲ್ಲ ಸರ್.
ಹ್ಮ್.
ಅಂದರೆ ಇದೆ ಒಂದು ವಾಲಿಬಾಲ್ ಒಂದು ಕೋರ್ಟು, ಥ್ರೋಬಾಲ್ ಒಂದು ಕೋರ್ಟ್ ಮಾಡ್ಕೊಳ್ತೀವಿ.
ಓಕೆ. ಓಕೆ. ಹ್ಮ್.
ಆ ಥ್ರೋಬಾಲ್ ಕೋರ್ಟಲ್ಲಿ ಹಂಗೆ ಆಡ್ತಾ ಆಡ್ತಾ ಇದ್ವಿ. ಅಲ್ಲಿ ಬಿಟ್ಟು ನಾವು ಸೀದಾ ಬಾಳೆಹೊನ್ನೂರು ದೊಡ್ಡ ಗ್ರೌಂಡಿಗೆ ಹೋಗ್ತೀವಿ, ಹೈಸ್ಕೂಲ್ ಗ್ರೌಂಡಿಗೆ ಹೋಗ್ತೀವಿ.
ಹ್ಮ್. ಓಕೆ.
ಅಲ್ಲಿ ರಮೇಶ್ ಸರ್ ಸಿಗ್ತಾರೆ ನಮಗೆ ಕೋಚಿಂಗ್ ಕೊಡೋಕ್ಕೆ.
ಹ್ಮ್. ಓಕೆ. ಹ್ಮ್.
ಅಲ್ಲಿ ಕೋಚಿಂಗ್ ಮಾಡ್ತಿದ್ದು. ನಮ್ಮ ಕಾಲೇಜಿಂದ ಒಳ್ಳೆ ಸಪೋರ್ಟ್ ಇದೆ ಸರ್, ಪರವಾಗಿಲ್ಲ ಚೆನ್ನಾಗಿ.
ಹ್ಮ್. ಓಕೆ.
ಅಂದರೆ ಪ್ರಿನ್ಸಿಪಲ್ ಇದ್ದರು ಕೃಷ್ಣಮೂರ್ತಿ ಅಂತ, ಅವ್ರಿಗೆ ರಿಟೈರ್ಡ್ ಆದರು.
ಓಕೆ.
ಒಳ್ಳೆ ಸಪೋರ್ಟ್ ಮಾಡ್ತಿದ್ರು. ಎಲ್ಲಿಗೆ ಹೋಗ್ಬೇಕಂದ್ರು ಸರಿ ಹೋಗಪ್ಪ, ಸ್ಪೋರ್ಟ್ಸ್ ಎಲ್ಲ ಚೆನ್ನಾಗಿ ಆಡು ಇಲ್ಲ ಹೇಳ್ತಾರೆ.
ಹ್ಮ್. ಹ್ಮ್.
ಎರಡು ವರ್ಷನೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಕಾಲೇಜ್.
ಓಕೆ. ಹಾಗೆ ನಿಮ್ಮ ಒಂದು ಫ್ಯಾಮಿಲಿ ಸಪೋರ್ಟ್ ಅಂತ ಬಂದಾಗ, ಈಗ ಬೇರೆ ಬೇರೆ ಕಡೆ ಹೋಗೋದ್ರೆ ಫ್ಯಾಮಿಲಿ ಸಪೋರ್ಟ್ ಕೊಡಬೇಕಾಗುತ್ತೆ. ಆ ಫ್ಯಾಮಿಲಿಯವರು ಅದಕ್ಕೆ ಕೆಲವರು ಇತ್ತೀಚೆ ನಮ್ಮ ಇದರಲ್ಲಿ ಕ್ರಿಕೆಟ್ ಅನ್ನೋದು ಹೊರತುಪಡಿಸಿ ಬೇರೆ ಕ್ರೀಡೆಗಳಿಗೆ ಹೋಗಲಿ ಫ್ಯಾಮಿಲಿಯವರು ಕೂಡ ಹೆಚ್ಚಾಗಿ ಸಪೋರ್ಟ್ ಮಾಡಲ್ಲ. ಕ್ರಿಕೆಟ್ಗಾರ ಉತ್ತೇಜನ ಬೇರೆ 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 ಕಾರಣಗಳಿದಾವೆ. ಅಂದ್ರೆ ದೇಶದಲ್ಲಿ ಈಗ ಕ್ರಿಕೆಟ್ ಮಾತ್ರ ಇದೆ ಅಂದ್ರೆ, ಹಾಗೆ ನಿಮ್ಮ ಒಂದು ಥ್ರೋಬಾಲ್ ನೀವು ಹೋಗ್ತಾ ಹೋಗ್ತೀವಿ ಅಂದಾಗ ಫ್ಯಾಮಿಲಿ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ?
ಹಾಂ ಸರ್, ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್.
ಫ್ಯಾಮಿಲಿ ಒಂದು ಇಲ್ಲ ಅಂದಿದ್ರೆ ನಾನು ಇಷ್ಟು ಆಡೋಕ್ಕೆ ಆಗ್ತಿರ್ಲಿಲ್ಲ. ಏನು ಅಂದರೆ ಯಾರಿಗೂ ಸಪೋರ್ಟ್ ಮಾಡಿದ್ರೆ ಸಪೋರ್ಟ್ ಮಾಡಿದಾರೆ ಅನ್ಸುತ್ತೆ ನನಗೆ.
ಹ್ಮ್. ಹ್ಮ್.
ಯಾಕಂದರೆ ಮನೇಲಿ ಆಯಿತು ಸ್ಪೋರ್ಟ್ಸ್ ಎಲ್ಲಿ ಬೇಕಾದರೂ ಆಡು, ಆಡ್ತೀನಿ ಅಂದರೆ ಆಯ್ತು ಇನ್ನೂ ಆಡು, ಹೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡು.
ಹ್ಮ್. ಹ್ಮ್.
ಅಪ್ಪ ಪ್ರಾಕ್ಟೀಸ್ ಮಾಡೋಕ್ಕೆಲ್ಲ ಹೇಳ್ಸೋರು, ಮಾರ್ನಿಂಗೆಲ್ಲ ಓಡು ಓಡು ಅಂತಲೇ ಹೇಳ್ಸೋರು ಮಾರ್ನಿಂಗ್ ಬೇಗ.
ಹ್ಮ್. ಓಕೆ.
ನನಗೆ ಒಂದಿನನೂ ಕೂಡ ನೀನು ಸ್ಪೋರ್ಟ್ಸ್ ಆಡಬೇಡ ಅಂತ ಹೇಳಲೇ ಇಲ್ಲ. ಆಯಿತು ಸ್ಪೋರ್ಟ್ಸ್ ಇದೆಯಾ, ಆಯ್ತು ಹೋಗು ಆಡು, ಚೆನ್ನಾಗಿ ಆಡು.
ಓಕೆ. ಹ್ಮ್.
ನೋಡೋಕ್ಕೆಲ್ಲ ಬರ್ತಾಯಿದ್ರು ಸ್ಪೋರ್ಟ್ಸ್ ಆಡೋದನ್ನು. ಅಪ್ಪ ಅಮ್ಮ ತುಂಬ ಖುಷಿ ಪಟ್ಟಿದ್ದಾರೆ ಮಾತ್ರ.
ಓಕೆ.
ನಾವು ಲಾಸ್ಟಿಗೆ ಮ್ಯಾಚ್ ವಿನ್ ಆಗ್ತಾ ಯೂಟ್ಯೂಬಲ್ಲಿ ಲೈವ್ ಇತ್ತು, ನಾನು ಕೇಳ್ದಂಗೆಲ್ಲ ಅತ್ತಿ ಅಮ್ಮ ಎಲ್ಲ ಅತ್ತಿದ್ದಾರೆ ಅಂದರೆ ಗೆದ್ದಲ್ಲ ಅಂತ ಖುಷಿಗೆ ಅಪ್ಪ ಹೇಳ್ತಾ ಇದ್ರು.
ಹ್ಮ್. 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 ಹ್ಮ್.
ಆಮೇಲೆ ಅಮ್ಮ ಅದನ್ನ ಹೇಳಕ್ ಬಿಟ್ಟಿಲ್ಲ, ಆದರೂ ಅಪ್ಪ ಹೇಳಿದ್ರು ಅತ್ತಿಯಾರ್ ಕಣೋ ನೀನು ಗೆಲ್ತಿದ್ರಲ್ಲ ಅಂತ.
ಹ್ಮ್. ಹ್ಮ್.
ಫೈನಲ್ ಮ್ಯಾಚ್ ನಮಗೆ ಮಹಾರಾಷ್ಟ್ರ ಮುಂದೆ ಆಗಿದ್ದು, ಫೈನಲ್ಸ್ ಬಿದ್ದಿದೆ ಮಹಾರಾಷ್ಟ್ರದ ಮೇಲೆ, ಅವ್ರ ಮೇಲೆ ಬಿದ್ದಿದ್ದು, ವಿನ್ ಆದ್ವಿ ನಾವು.
ಹ್ಮ್. ಓಕೆ. ಹ್ಮ್.
ಮನೇಲಿ ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ ನಿಜವಾಗ್ಲೂ.
ಓಕೆ. ಹಾಗೆ ಪ್ರಜ್ವಲ್, ನಿಮ್ಮ ಒಂದು ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ಒಂದು ಕ್ರೀಡೆಗೆ ಹೋಗ್ತಂದ್ರೆ ನಿಮ್ಗೆ ಯಾವ ರೀತಿಯ ಸಪೋರ್ಟ್ ಸಿಗ್ತಾ ಇತ್ತು?
ನನಗೆ ತುಂಬ ಸಪೋರ್ಟ್ ಇದೆ ಸರ್.
ಓಕೆ.
ಅಂದರೆ ನಮ್ಮದು ಹೈಸ್ಕೂಲಲ್ಲಿ ರಮೇಶ್ ಸರ್ ಇದ್ದಾರಲ್ಲ, ಅವರೇ ಮೊದಲು ಕೋಚಿಂಗ್ ಸ್ಟಾರ್ಟ್ ಮಾಡಿದ್ದು ನಮಗೆ.
ಹ್ಮ್. ಹ್ಮ್.
ಕಾಲೇಜ್ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಚೆನ್ನಾಗಿ ಸ್ಪೋರ್ಟ್ಸಲ್ಲೆಲ್ಲ ಇದ್ದಾನೆ, ಚೆನ್ನಾಗಿ ಆಡ್ತಿದ್ದಾನೆ ಹಂಗೆ ಹಿಂಗೆ ಎಲ್ಲ ಹೇಳಿ, ಮತ್ತೆ ಹಿಂಗೆ ಕಾಲೇಜಿಗೆಲ್ಲ ಬಂದಮೇಲೆ ಸ್ವಲ್ಪ ಓದೋ ಕಡೆ ಗಮನ ಕೊಡು ಅಂದರು.
ಓಕೆ. ಹ್ಮ್. ಹ್ಮ್. ಹ್ಮ್.
ಆದರೂ ನಂಗೆ ಸ್ಪೋರ್ಟ್ಸ್ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಆಯಿತು.
ಹ್ಮ್.
ಹೋಗ್ತಾ ಹೋಗ್ತಾ ಇನ್ನೂ ಹೋಗ್ಬೇಕು, ನ್ಯಾಷನಲ್ ಆಡಬೇಕು, ಮುಂದಕ್ಕೆ ಆಡಬೇಕಂತ.
ಹ್ಮ್.
ಮನೇಲಿ ತುಂಬ ಸಪೋರ್ಟ್ ಇದೆ ಸರ್ ನನಗಂತೂ.
ಓಕೆ. ಓಕೆ. ಅದೇ ರೀತಿ ವಿಘ್ನೇಶ್, ಈಗ ಸ್ಪೋರ್ಟ್ಸ್ ಅಲ್ಲಿ ನೀವು ಈಗ ಒಂದು ಹಂತಕ್ಕೆ ಹೋದ ನಂತರ ನಿರೀಕ್ಷೆಗಳನ್ನು ಸಹಜವಾಗಿದ್ದೇ ಇರುತ್ತೆ. ಆ ಥ್ರೋಬಾಲ್ ಕುರಿತಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಸರ್, ನೆಕ್ಸ್ಟ್ ನನಗೆ ಟೀಮ್ ಇಂಡಿಯಾಕ್ಕೋಸ್ಕರ ಆಡಬೇಕು ಅಂತ ಇಬ್ಬರಿಗೂ ಇತ್ತು, ಟೀಮ್ ಇಂಡಿಯಾಕ್ಕೆ ಆಡಲೇಬೇಕು ಒಂದ್ಸತಿನಾದರೂ ಅಂತ.
ಹ್ಮ್ ಹ್ಮ್
ಈಗ ಸೌತ್ ಏಷ್ಯನ್ ಚಾಂಪಿಯನ್ಶಿಪ್ ಶುರು ಆಗ್ತಾ ಇದೆ ನೇಪಾಳದಲ್ಲಿ.
ಓಕೆ.
ಫಸ್ಟ್ ಆಗಿ ಸೌತ್ ಏಷ್ಯನ್ ಚಾಂಪಿಯನ್ಶಿಪ್ ನಮ್ಮ ಕರ್ನಾಟಕದಲ್ಲಿ ನಡೆದಿದೆ, ಇಂಡಿಯಾ ಇಲ್ಲೇ ಕರ್ನಾಟಕದಲ್ಲಿ ನಡೆದಿದ್ದು.
ಹ್ಮ್
ಮತ್ತೆ ಇಂಡಿಯಾ ವಿನ್ ಆಗಿತ್ತು ಅನ್ಸುತ್ತೆ, ಸೆಕೆಂಡ್ ಪ್ಲೇಸನ್ನು ಹೊಡೆದಿತ್ತು ಅನ್ಸುತ್ತೆ.
ಹ್ಮ್
ಈ ವರ್ಷ ಮತ್ತೆ ಸೆಕೆಂಡ್ ಮತ್ತೆ ಶುರು ಮಾಡಿದ್ದಾರೆ. ಏಷ್ಯನ್ ಚಾಂಪಿಯನ್ಶಿಪ್ ನಿಂತಿತ್ತು ಆಗೋದು, ಬಟ್ ಇವಾಗ ಮತ್ತೆ ನೇಪಾಳದಲ್ಲಿ ಶುರು ಮಾಡಿ ಸೌತ್ ಏಷ್ಯನ್ ಚಾಂಪಿಯನ್ಶಿಪ್ ಅಂತ.
ಹ್ಮ್ ಓಕೆ.
ಐದು ಟೀಮ್ ಐದು ನೇಷನ್ಸ್ ಆಡ್ತಾ ಇದೆ ಇದನ್ನ.
ಹ್ಮ್
ಸೊ ನಮಗೊಂದು ಆಸೆ ಇದೆ, ಆಡ್ಬೇಕು ನಾವು ಕೂಡ out of state ಹೋಗಿ ಔಟ್ ಆಫ್ ನೇಷನ್ ಹೋಗ್ಬಿಟ್ಟು ಆಡಬೇಕು ಅಂತ, ಇಂಡಿಯಾಕ್ಕೋಸ್ಕರ ಒಂದು ಆಡಲೇಬೇಕು ಅಂತ ಒಂದಿದೆ ಸರ್.
ಹ್ಮ್ ಓಕೆ. ಪ್ರಜ್ವಲ್, ನಿಮ್ಗೆ ಏನಾದ್ರು ಈಗ ಒಂದು ನಿರೀಕ್ಷೆ ಅಂತ ಇದೆ, ನೀವು ಎರಡು ಬಾರಿ ಈಗ ಆಲ್ರೆಡಿ ನ್ಯಾಷನಲ್ ಆಡಿರುವಾಗ ಒಂದು ನಿರೀಕ್ಷೆ ಸಹಜವಾಗಿದೆ ಇರುತ್ತೆ, ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಅದೇ ಒಂದು ಸರ್, ಒಂದು ಇಂಡಿಯಾಕ್ಕೊಂದು ಆಡಬೇಕು ಅಂತ ಇದೆ.
ಹ್ಮ್ ಓಕೆ, ಇಂಡಿಯಾ ಆಡೋದು ನಿಮ್ ನಿರೀಕ್ಷೆ. ಓಕೆ, ಈಗ ನಿನ್ನ ಸತತವಾಗಿ ಪ್ರಯತ್ನಗಳಾಗ್ತಾ ಇರುತ್ತೆ, ಈಗ ಟ್ರೈನಿಂಗ್ ಕೂಡ ನಡೀತಾ ಇರುತ್ತೆ, ಮುಂದೆ ಬೇರೆ ಕಡೆ ಟ್ರೈನಿಂಗ್ ಹೋಗೋ ಏನೋ ಪ್ಲಾನ್ ಇದೆಯಾ?
ಹಾಂ,
ಹಾಂ ಸರ್, ನಾನು ನೆಕ್ಸ್ಟು ಕಾಲೇಜ್ ಚೇಂಜ್ ಮಾಡ್ತೀನಿ. ಅಂದರೆ ನೆಕ್ಸ್ಟ್ ನಾನು ಇಂಜಿನಿಯರಿಂಗಿಗೆ, ಸೊ ನಾನು ಬೇರೆ ಕಡೆ ಹೋಗಲೇಬೇಕು.
ಹ್ಮ್
ನಾನು ಬ್ಯಾಂಗ್ಳೂರು ಹೋಗೋಣ ಅಂತೀನಿ. ಪ್ಲಸ್ ಸ್ಪೋರ್ಟ್ಸ್ ಕ್ಲಬ್ ನಮ್ಮದೇ ಇದೆ, ನಾವು ನೆಕ್ಸ್ಟ್ ಅಲ್ಲೂ ನಮ್ಮದನ್ನೇ ನಡ್ಸೋಣ ಅಂತಲೇ ಇದ್ದೀವಿ.
ಹ್ಮ್ ಓಕೆ.
ನಮ್ದಲ್ಲಿ ನಮ್ಮ ನಮ್ಮದು ಕೋಚ್ ಬಂದುಬಿಟ್ಟು ಚೇತನ್ ಅಂತ, ಅವರು ಚಿಕ್ಕಮಂಗ್ಳೂರವರು.
ಹ್ಮ್ ಹ್ಮ್
ಅವ್ರು ಇಂಟರ್ನ್ಯಾಷನಲ್ಲಿ ಗೋಲ್ಡ್ ಮೆಡಲಿಸ್ಟು, ನೇಪಾಳ ಇಂಟರ್ನ್ಯಾಷನಲ್ಸ್ ಆಗಿತ್ತು.
ಓಕೆ.
ಅದ್ರಲ್ಲಿ ಟೀಮ್ ಇಂಡಿಯಾಕ್ಕೋಸ್ಕರ ಅವ್ರು ಆಡಿ ಅವ್ರು ಅದ್ರಲ್ಲಿ ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ.
ಹ್ಮ್
ಸೊ ಅವರು ಅವರು ನನಗೊಂಥರ ಇನ್ಸ್ಪಿರೇಷನ್ ಇದ್ದಂಗೆ ಗೇಮಲ್ಲಿ. ಅವರು ಮತ್ತು ಪವನಣ್ಣ ಅಂತ ಒಬ್ರು ಇದ್ದಾರೆ, ಅವರು ಚಿಕ್ಕಮಂಗ್ಳೂರಿಂದನೇ ಆಡಿರೋದು, ಅವರು ಟೀಮ್ ಇಂಡಿಯಾಕ್ಕೆ ಆಡಿರೋದು ಅವರಿಬ್ಬರು ಕೂಡ.
ಹ್ಮ್ ಓಕೆ.
ನಾವು ಅವ್ರ ಕ್ಲಬ್ಬಲ್ಲೇ ಆಡ್ತಾ ಇದ್ದಿದ್ದು. ಆಮೇಲೆ ನೆಕ್ಸ್ಟ್ ಅವ್ರು ಕೂಡ ಶಿಫ್ಟ್ ಆಗ್ತಾರೆ ಬ್ಯಾಂಗ್ಳೂರಿಗೆ. ಸೊ ಅಲ್ಲೂ ಮತ್ತೆ ನಮ್ಮದೇ ಕ್ಲಬ್ಬಲ್ಲಿ ಆಡೋಣ ಅಂತಲೇ ಇದೆ.
ಹ್ಮ್
ನಮ್ಮ ಟ್ರೈನಿಂಗ್ ಎಲ್ಲ ಅವರೇ ಕೊಡ್ತಾರೆ
ಓಕೆ. ಹಾಗೆ ಪ್ರಜ್ವಲ್, ಈಗ ನೀವು ಕೂಡ ಕ್ರೀಡೆಯಲ್ಲೇ ಮುಂದುವರಿಬೇಕು ಅನ್ಕೊಂಡಿರೋ, ನೆಕ್ಸ್ಟ್ ಇದ್ರ ಕುರಿತು ಯಾವ ರೀತಿ ಈಗ ಟ್ರೈನ್ ಅಪ್ ಮಾಡ್ಬೇಕು ಅನ್ಕೊಂಡಿರ?
ಟ್ರೈನಪ್ಪು ಮಾಡ್ಬೇಕಂತ ಅವಕಾಶ ಸಿಕ್ಕರೆ ಬಿಡಲ್ಲ, ಯೂಸ್ ಮಾಡ್ಕೊಂಡೇ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮಗಿಲ್ಲೇ ಪ್ರಾಕ್ಟೀಸ್ ಸಾಕು ಸರ್. ಅಂದರೆ ಅಲ್ಲಿ ಹೋದ್ಮೇಲೆ ಇನ್ನು ಮತ್ತೆ ಬೇರೆ ಕೋಚ್ಗಳು ಸಿಗ್ತಾರೆ.
ಹ್ಮ್ ಹ್ಮ್
ಒಂದು ವಾರ ಎರಡು ವಾರ ಮಿನಿಮಮ್ ಕ್ಯಾಂಪ್ ಇದ್ದೇ ಇರುತ್ತೆ.
ಹ್ಮ್
ಅವರು ಏನೇನು ಚೇಂಜಸ್ ಆಗಬೇಕು, ಹೆಂಗೆ ಆಡಬೇಕು ಅಂತ ಹೇಳಿದ್ರೆ ಚೇಂಜ್ ಆಗುತ್ತೆ.
ಹ್ಮ್ ಅಂದ್ರೆ ಈಗ ಸ್ಪೋರ್ಟ್ಸ್ ಕ್ಲಬ್ಗಳಿಗೆ ಅಥವಾ ಸ್ಪೋರ್ಟ್ಸ್ ರಿಲೇಟೆಡ್ ಅಂದ್ರೆ ಸ್ಪೋರ್ಟ್ಸ್ಗೆ ಉತ್ತೇಜನ ನೀಡುವಂತ ಕೆಲವೊಂದು ಕಾಲೇಜುಗಳಿದ್ದಾವೆ, ಫ್ರೀ ಅಡ್ಮಿಷನ್, ಫ್ರೀ ಫೆಸಿಲಿಟಿಗಳು ಸಿಗುತ್ತೆ, ಅದಕ್ಕೆ ಏನಾದ್ರು ನಿಮ್ಗೆ ಏನಾದ್ರು ಆಫರ್ ಬಂದಿದೆಯಾ?
ಹಾಂ ಹಾಂ ಇವಾಗೇನು ಸದ್ಯಕ್ಕೆ ಆಫರ್ ಬಂದಿಲ್ಲ ಸರ್, ಬಂದು ಸಿಕ್ಕಿಲ್ಲ.
ಓಕೆ, ಅದರಲ್ಲಿ ಅದು ಇದುವರೆಗೂ ಸಿಕ್ಕಿಲ್ಲ. ಓಕೆ. ಹಾಂ, ಹಾಗೆ ವಿಘ್ನೇಶ್, ಈಗ ಮುಂದಿನ ಈಗ ಒಂದು ಕಡೆಯಲ್ಲಿ ಎಜುಕೇಶನ್, ಇನ್ನೊಂದು ಕಡೆ ಸ್ಪೋರ್ಟ್ಸ್, ಎರಡೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀರಾ?
ಸರ್. ಮ್ಯಾನೇಜ್ ಮಾಡಲೇಬೇಕು. ಪ್ಲಸ್ ಏನಂದರೆ ನೀವು ಮ್ಯಾನೇಜ್ ಮಾಡಬೇಕಾದ್ರೆ ಸರ್, ನೀವು ಸ್ಟಡೀಸ್ನ ಹೆಂಗಂದರೆ ಇವಾಗ ಒಂದು ತ್ರೀ ಅವರ್ಸ್ ನೀವು ಸ್ಟಡೀಸ್ ಮಾಡ್ತೀರಾ ಅಂದರೆ ಪ್ಲಸ್ ನಿಮ್ಮ ಮೈಂಡ್ ರಿಲ್ಯಾಕ್ಸೇಷನ್ಗೆ ನೀವು ಒಂದು ಥರ್ಟಿ ಮಿನಿಟ್ಸ್ ಆದರೂ ಒಂದು ಸ್ವಲ್ಪ ವಾರ್ಮ್ ಅಪ್ ಮಾಡಿ ಗೇಮ್ ಆಡಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಅದೇ ಅಂದ್ಕೊಂಡು ನಾನು ಸ್ವಲ್ಪ ಒಂದು ತ್ರೀ ಅವರ್ಸ್ ನಾವು ಓದಿದೆ ಅಂದರೂ ಕೂಡ ನೆಕ್ಸ್ಟ್ ನಾನು ಸ್ವಲ್ಪ ಹೊತ್ತು ಆಡಲೇಬೇಕಿಲ್ಲ, ನಂಗೆ ಮೈಂಡ್ ರಿಫ್ರೆಶ್ ಆಗಲ್ಲ.
ಕರೆಕ್ಟ್.
ನೆಕ್ಸ್ಟ್ ನಾನು ಒಂದು ವೇಳೆ ಹೋದರೂ ಕೂಡ ನಾನು ಒಂದು ಟೈಮ್ ಅಡ್ಜಸ್ಟ್ ಮಾಡ್ಕೊತೀನಿ. ಅಂದರೆ ಇವಾಗ ಮಾರ್ನಿಂಗ್ ಒಂದು ಫೋರ್ ಓ ಕ್ಲಾಕಿಗೆ ಎದ್ದು ನಾನು ವಾರ್ಮ್ ಅಪ್ ಫೋರ್ ಓ ಕ್ಲಾಕ್ ಆಗದಿದ್ರು ಕೂಡ ಫೈವ್ ಓ ಕ್ಲಾಕಿಗೆ ಎದ್ದು ವಾರ್ಮ್ ಅಪ್ ಮಾಡಿಕೊಂಡು ಒಂದು ಗೇಮ್ ಆದರೂ ಡೈಲಿ ಒಂದು ಒಂದಾದರೂ ಗೇಮ್ ಮಾರ್ನಿಂಗ್ ಈವ್ನಿಂಗ್ ಆಡಿಬಿಟ್ಟು ನೆಕ್ಸ್ಟ್ ಸ್ಟಡೀಸ್ನ ಜೊತೆ ಮ್ಯಾನೇಜ್ ಮಾಡೋಣ ಅಂತ.
ಹ್ಮ್ ಓಕೆ.
ನನಗೆ ಇಂಜಿನಿಯರಿಂಗ್ ಫಸ್ಟ್ ಇಯರ್ ಸೆಕೆಂಡ್ ಇಯರಲ್ಲಿ ಫುಲ್ ಸ್ಪೋರ್ಟ್ಸೇ ಇದನ್ನು ಮಾಡೋಣ ಅಂತೀನಿ, ಕಾನ್ಸಂಟ್ರೇಷನ್ ಕೊಡೋಣ ಅಂತ.
ಹ್ಮ್ ಓಕೆ.
ನೆಕ್ಸ್ಟ್ ಥರ್ಡ್ ಇಯರಿಗೆ ಫುಲ್ ಸ್ಟಡೀಸ್ ಮೇಲೆ ಕೊಡೋಣ ಅಂತೀನಿ ಕಾನ್ಸಂಟ್ರೇಷನ್. ಈ ಎರಡು ಈ ಎರಡು ವರ್ಷದಲ್ಲಿ ಟೀಮ್ ಇಂಡಿಯಾಕ್ಕೋಸ್ಕರ ಆಡೋಕೆ ನಾನು ಫುಲ್ ಟ್ರೈ ಮಾಡ್ತೀನಿ.
ಓಕೆ ಓಕೆ. ಪ್ರಜ್ವಲ್, ಈಗ ನೀವೀಗ ಯಾವ ರೀತಿಯಾಗಿ ರೈಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಅಂದರೆ ಈಗ ಸದ್ಯಕ್ಕೆ ನಿಲ್ಸಿದ್ದೀನಿ ಸರ್, ಯಾವ ಯಾವುದು ಸ್ಪೋರ್ಟ್ಸ್ ಇಲ್ವಲ್ಲ, ಹಾಗಾಗಿ ನಿಲ್ಸಿದ್ದೀವಿ.
ಹ್ಮ್ ಹ್ಮ್
ಈಗ ಅಂದರೆ ಬರೀ ಸ್ಟಡಿ ಕಡೆ ಗಮನ ಕೊಡ್ತಿದ್ದೀವಿ ಅಷ್ಟೇ.
ಹ್ಮ್ ಓಕೆ
ನೆಕ್ಸ್ಟು ಇನ್ನೇನು ರಜಾ ಸಿಕ್ಕಿದ ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ತೀವಿ ಸರ್.
ಓಕೆ ಹ್ಮ್
ಸಂಜೆ ಆದಮೇಲೆ ಈ ಥ್ರೋಬಾಲ್ ಬಿಟ್ಟು ಕ್ರಿಕೆಟ್ ಆಡೋದನ್ನೆಲ್ಲ ಆಡೋಕೆ ಹೋಗ್ತೀವಿ, ಟೂರ್ನಮೆಂಟ್ ಎಲ್ಲ ಜಾಸ್ತಿ ಇದೆ, ಹಾಗಾಗಿ ಅದಕ್ಕೆ ಹೋಗ್ತೀವಿ ಸಂಜೆ.
ಓಕೆ ಹ್ಮ್ ಓಕೆ ಹ್ಮ್
ಸಂಜೆ ಹೋಗಿ ಮತ್ತೆ ಸಂಜೆ ರಾತ್ರಿ ಆದ ತಕ್ಷಣ ಒಂದು ಸ್ವಲ್ಪ ಓದೋದು ಹಾಗೆಲ್ಲ ಮಾಡ್ಕೊಳ್ತೀವಿ.
ಹ್ಮ್ ಓಕೆ ವಿಘ್ನೇಶ್, ಈಗ ಅದರ ಜೊತೆಯಲ್ಲಿ ಈಗ ನೀವು ಈಗ ಮಹಾರಾಷ್ಟ್ರ ನಡೆದಂತ ಒಂದು ಇದರಲ್ಲಿ ಇದು ಮಾಡ್ತೀರಾ, ಅಲ್ಲಿನ ಒಂದು ಅನುಭವ ಅಥವಾ ಅಲ್ಲಿ ಯಾವ ಒಂದು ಆಯೋಜನೆ ಮಾಡಿದ ರೀತಿ ಆಗಿರ್ಬೋದು, ಅಲ್ಲಿ ಆಡಿ ನೀವು ಫೈನಲ್ ವಿನ್ ಆಗಿದ್ದು ಒಂದು ಅನುಭವವನ್ನು ಹಂಚ್ಕೊಳ್ಳೋದಾದ್ರೆ ಏನ್ ಹೇಳ್ತೀರಾ?
ಸರ್ ಚೆನ್ನಾಗಿ ಅಲ್ಲಿ ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿತ್ತು.
ಹ್ಮ್
ಪ್ಲಸ್ ನಮಗೆ ಫುಡ್ ನಮಗೆ ಸೌತ್ ಸೌತ್ ಸೈಡೇ ಆಗಿದ್ದರಿಂದ ಸೊ ನಮ್ಗೆ ಫುಡ್ಡಿಗೆ ಏನು ಅಷ್ಟೊಂದೇನು ಇಶ್ಯೂ ಆಗಿಲ್ಲ. ಇವ್ರಿಗೆ ಹೋದ ವರ್ಷ ಮಧ್ಯಪ್ರದೇಶದಲ್ಲಿ ಇದ್ದಿದ್ದು, ಸೊ ಅದು ನಾರ್ತ್ ಸೈಡಿಗೆ ಸೇರುತ್ತೆ.
ಹ್ಮ್ ಹ್ಮ್
ಇವ್ರಿಗೆ ಸ್ವಲ್ಪ ಫುಡ್ಡಿನ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಬಟ್ ನಮಗೆ ಇಲ್ಲಿ ನಾರ್ಮಲ್ ಇಲ್ಲಿ ಹೆಂಗಿರುತ್ತೋ ಅಲ್ಲಿ ಫುಡ್ ಎಲ್ಲ ಚೆನ್ನಾಗಿತ್ತು.
ಓಕೆ
ಆಯೋಜನೆ ಅಂತೂ ತುಂಬ ಚೆನ್ನಾಗೇ ಮಾಡಿದ್ರು.
ಹ್ಮ್
ಅಲ್ಲಿ ಮಹಾರಾಷ್ಟ್ರ ಥ್ರೋಬಾಲ್ ಅಸೋಸಿಯೇಷನ್ ನಡೆಸಿದ್ದು, ಪ್ಲಸ್ ಅವರು ಅಲ್ಲಿಂದೊಂದು ಸ್ಕೂಲ್ ಇತ್ತು, ಅವ್ರು ಅದ್ರ ಜೊತೆ ಟೈಅಪ್ ಆಗಿಬಿಟ್ಟು ನಡೆಸಿರೋದು.
Okay
Under the aegis of Throwball Federation of India ಅವರು ಅಂಡರ್ಲೇ ಇವ್ರು ನಡೆಸಿರೋದು, ಥ್ರೋಬಾಲ್ ಅಸೋಸಿಯೇಷನ್ ಆಫ್ ಮಹಾರಾಷ್ಟ್ರದವ್ರು ನಡೆಸಿರೋದು.
ಹ್ಮ್ ಓಕೆ ಹ್ಮ್
ಫುಡ್ ಆಗಲಿ ಎಲ್ಲದೂ ಚೆನ್ನಾಗಿತ್ತು. ನಮ್ಗಲ್ಲಿ ಅಕಾಮಿಡೇಷನ್ ಆಗಲಿ ಚೆನ್ನಾಗಿತ್ತು ಸರ್.
ಓಕೆ ಪ್ರಜ್ವಲ್, ಹಾಗೆ ನಿಮ್ಮ ಒಂದು ಅನುಭವವನ್ನು ಹಂಚ್ಕೊಳ್ಳೋದಾದ್ರೆ ಮಹಾರಾಷ್ಟ್ರ ನಡೆದಂತಹ ಈ ಒಂದು ಇದರಲ್ಲಿ ಏನು ಥ್ರೋಬಾಲ್ ಭಾಗವಹಿಸಿ ಅಲ್ಲಿ ಗೆಲುವನ್ನು ಸಾಧಿಸಿರುವಂತ ಏನ್ ಹೇಳ್ತೀರಾ?
ಮೊದಲು ಮಧ್ಯಪ್ರದೇಶದಲ್ಲಿ ಆಗ್ಬೇಕು, ರೂಮ್ ಗೀಮ್ ಎಲ್ಲ ಚೆನ್ನಾಗಿತ್ತು ಸರ್.
ಓಕೆ
ಊಟ ನಮಗೆ ಅಂದರೆ ಸ್ಟಾರ್ಟಿಂಗ್ ಫಸ್ಟ್ ಟೈಮೆಲ್ಲ ಹೋಗಿದ್ದು, ಹಂಗೆ ಊಟ ಹಿಡಿಸ್ತಿರ್ಲಿಲ್ಲ ಅಷ್ಟೇ.
ಎಸ್ ಹ್ಮ್ ಹ್ಮ್
ಈ ಇದರಲ್ಲಿ ರೂಮು ಅಷ್ಟೊಂದೇನು ಕಂಫರ್ಟ್ ಆಗಲಿಲ್ಲ ಯಾರಿಗೂ, ಅದು ಅಡ್ಜಸ್ಟ್ ಮಾಡ್ಕೊಳ್ತೀವಿ ನಾವು ಎಲ್ಲೋದ್ರು.
ಹ್ಮ್ ಹ್ಮ್
ಊಟ ಒಂದು ಸ್ವಲ್ಪ ಈ ಸತಿ ಪರವಾಗಿರಲಿಲ್ಲ ಸರ್, ಚೆನ್ನಾಗೆಲ್ಲ ಮಾಡಿದರು, ಚೆನ್ನಾಗಿತ್ತು.
ಓಕೆ ಹ್ಮ್ ಓಕೆ ಅಂದ್ರೆ ಈಗ ಅಲ್ಲಿಗಿಂದ ಸ್ಪೋರ್ಟ್ಸ್ ಈಗ ಗೆದ್ದು ಬಂದ ನಂತರ ಜೂನಿಯರ್ ನ್ಯಾಷನಲ್ ಚಾಂಪಿಯನ್ ಆದ ನಂತರ ಯಾವ ರೀತಿಯಾದ ಒಪಿನಿಯನ್, ಯಾವ ರೀತಿಯಾದ ಸಪೋರ್ಟಿವ್ ನಿಮ್ಗೆ ಸಿಗ್ತಾ ಇದೆ ಈಗ?
ಸ್ವಲ್ಪ ಪರವಾಗಿಲ್ಲ ಸರ್, ಎಲ್ಲ ಕಡೆ ಚೆನ್ನಾಗಿ ಆಡ್ತಿದ್ಯಾ, ಮುಂದಕ್ಕೂ ಹಂಗೆ ಆಡು, ನಿಲ್ಲಿಸ್ಬೇಡ ಗೇಮ್ ಎಲ್ಲ ಎಲ್ಲ ಸ್ವಲ್ಪ ಫುಲ್ ಸಪೋರ್ಟ್ ಮಾಡ್ತಿದ್ರು ಊರು ಊರವರು ಸರ್ಗಳೆಲ್ಲ.
ಹ್ಮ್ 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 ಓಕೆ ಹ್ಮ್ ಹ್ಮ್ ಓಕೆ ವಿಘ್ನೇಶ್, ನಿಮ್ಗಂತ ತಗೊಂಡೆ, ನಿಮ್ಗೆ ಈಗ ಯಾವ ರೀತಿ ಈಗ ಅಲ್ಲಿ ಚಾಂಪಿಯನ್ ಆಗಿ ಬಂದ ನಂತರ ನಿಮ್ಮ ಒಂದು ಅನುಭವದ ನಿಮ್ಗೆ ಯಾವ ರೀತಿಯ ಸಪೋರ್ಟಿವ್ ಸಿಗ್ತಾ ಇದೆ?
ಸರ್ ನಮಗೆ ನನಗೆ ನನ್ನ ಮೇನಾಗಿ ನನ್ನ ಕೋಚೇ ನನಗೆ ತುಂಬ ಸಪೋರ್ಟ್ ಮಾಡಿರೋದು.
ಹ್ಮ್
ಊರಲ್ಲೂ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಓಕೆ
ಎಲ್ಲ ಇನ್ನೂ ಆಡು, ಇನ್ನೂ ಆಡ್ಬೋದಲ್ಲ, ಎಲ್ಲರೂ ಅದನ್ನೇ ಕೇಳೋದು, ನೆಕ್ಸ್ಟು ಟ್ರೈ ಮಾಡಿ ಆಡೋದಕ್ಕೆ ಅಂತ.
ಹ್ಮ್ ಹ್ಮ್
ಈಗ ನೆಕ್ಸ್ಟ್ ನಮಗೆ ಪಿ ಯು ಸಿ ಎಕ್ಸಾಮ್ ಬರ್ತಿದೆ, second P U C exams ಎಲ್ಲ ನಿಲ್ಲಿಸ್ಬಿಟ್ಟಿದ್ವಿ ಥ್ರೋಬಾಲ್ ಆಡೋದನ್ನು.
okay ಹ್ಮ್
ನೀವು ಮೇನ್ ಏನಂದರೆ ಥ್ರೋಬಾಲ್ ಟೈ ಟಚ್ ಬಿಟ್ರಿ ಅಂದರೆ ಸ್ವಲ್ಪ ಮತ್ತೆ ಅದನ್ನು ರಿಕವರ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ.
ಓಕೆ
ಮತ್ತೆ ನೀವು ಅದನ್ನು ಮತ್ತೆ ಒಂದು ಒಂದು ವಾರ ಪ್ರಾಕ್ಟೀಸ್ ಮತ್ತೆ ಬೇಕು ಆಡಬೇಕಂದ್ರೆ.
ಹ್ಮ್
ಸೊ ಊರಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ ಸರ್. ನೆಕ್ಸ್ಟು ಆಡು ಆಡು ಅಂತಲೇ ಹೇಳೋದು.
ಹ್ಮ್
ನಮ್ಮ ಕೋಚು ಅಷ್ಟೇ, ಇನ್ನೂ ಸ್ವಲ್ಪ ಇನ್ನೂ ಆಡಬೇಕು ನೀನು ಅಂತಲೇ ಹೇಳೋದು.
ಓಕೆ ಹ್ಮ್ ಓಕೆ ಕೊನೆಯದಾಗಿ ನಿಮ್ಮ ಒಂದು ಈ ಒಂದು ಜೂನಿಯರ್ ನ್ಯಾಷನಲ್ ಚಾಂಪಿಯನ್ ಆಗಿದ್ದು ಎಷ್ಟು ಖುಷಿ ಆಗ್ತಾ ಇದೆ?
ಅದೇ ಸರ್. ತುಂಬ ಖುಷಿ ಆಗ್ತಿದೆ ಸರ್.
ಓಕೆ
ಕರ್ನಾಟಕಕ್ಕೋಸ್ಕರ ಆಡಿ ಗೆದ್ದಿರೋದಂದ್ರೆ ಖುಷಿ ಎಲ್ಲರಿಗೂ, ಯಾರಿಗಾದ್ರು ಖುಷಿ ಆಗೇ ಆಗುತ್ತೆ ಎಲ್ಲರಿಗೂ.
ಹ್ಮ್ ಹ್ಮ್ ಯಾರಿಗಾರ ಧನ್ಯವಾದವನ್ನು ಹೇಳೋದಾದ್ರೆ ಅಥವಾ ನಿಮ್ಮ ಕೋಚ್ಗಳಿಗೆ ಯಾರಿಗಾರ ಹೇಳ್ತಾರೆ ಹೇಳಿ.
ಹಾಂ ಸರ್, ಹರ್ಷ ಅಣ್ಣ, ಪ್ರಮೋದ್ ಅಣ್ಣ, ಹಾಗೆ ನಮಗೆ ಎಕ್ಸ್ಟ್ರಾ ಟ್ರೈನಿಂಗ್ ಕೊಟ್ಟಿದ್ದು ಸಂಜಯ್ ಅಣ್ಣ, ರಫಿ ಅಣ್ಣ ಹಾಗೂ ನಂದು ಸ್ವಂತ ಕೋಚ್ ಆದಂಥ ಚೇತನ್ ಅಣ್ಣನವರಿಗೆ, ಅವರಿಗಂತೂ ತುಂಬ ನಾನು thanks ಹೇಳಬೇಕು.
ಹ್ಮ್ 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 ಓಕೆ ಹ್ಮ್
ಯಾಕಂದರೆ ಅವ್ರ ಸಪೋರ್ಟ್ ತುಂಬ ಇತ್ತು, ಮೋಟಿವೇಶನ್ ತುಂಬ ಅವರೇ ಕೊಟ್ಟಿದ್ದು ನನಗೆ, ಆಡು ಡಿಸಿಪ್ಲಿನ್ ಕಲಿಸಿದ್ದು ಅವರೇ ಕೂಡ.
ಇಷ್ಟು ನೀನು ಆಡಿಸೋಕ್ಕಾಗಲ್ಲ, ಇನ್ನೂ ಆಡಬೇಕು ಅಂತ ಡಿಸಿಪ್ಲಿನ್ ಕಲಿಸಿದವರೆ.
ಹ್ಮ್
ನೆಕ್ಸ್ಟು ಇವರಿಗೆ ಸರ್, ನನ್ನ ಮೇನ್ ಕರ್ನಾಟಕ ನಮಗೆ ಸರಿ ಕೋಚ್ ಆಗಿದ್ದು ಹರ್ಷ ಅಣ್ಣ ಮತ್ತು ಪ್ರಮೋದ್ ಅಣ್ಣ, ಅವ್ರಿಗೆ ಮತ್ತೆ ತುಂಬ thanks ಹೇಳ್ತೀನಿ.
ಓಕೆ
ಹಾಗೆ ಸಂಜಯ್ ಅಣ್ಣ, ರಫಿ ಅಣ್ಣ ಕ್ಯಾಂಪಲ್ಲಿ ಟ್ರೈನಿಂಗ್ ಕೊಟ್ಟರು.
ಹ್ಮ್ ಓಕೆ
ರಾಘವಣ್ಣನೂ ಸಪೋರ್ಟ್ ಮಾಡ್ತಿದ್ರು ಕ್ಯಾಂಪಲ್ಲಿ. ಅವ್ರು ಕೂಡ ಸೀನಿಯರ್ ನ್ಯಾಷನಲ್ಸ್ ಆಡಿದ್ದಾರೆ, ಜಾರ್ಖಂಡಲ್ಲಿ ಅದು ಆಗಿದ್ದು ಸೀನಿಯರ್ ನ್ಯಾಷನಲ್ಸ್.
ಹ್ಮ್
ಅವರು ಕರ್ನಾಟಕ ಸೆಕೆಂಡ್ ರನ್ನರ್ ಅಪ್ ಆಗಿತ್ತು. ಸೊ ಅವರು ತುಂಬ ಸಪೋರ್ಟ್ ಮಾಡಿದ್ರು. ಹಾಗೆ ನಮ್ಮ ಅಪ್ಪ ಅಮ್ಮ ಸರ್ ತುಂಬ ಸಪೋರ್ಟ್ ಮಾಡಿದ್ರು.
ಓಕೆ ಓಕೆ ಹಾಂ ಪ್ರಜ್ವಲ್, ನೀವೇ ಧನ್ಯವಾದ ಹೇಳೋದು ಅಥವಾ ಕೊನೆಯದಾಗಿ ಯಾರಿಗೆ ಹೇಳಿ?
ಮೊದಲನೇದಾಗಿ ನಮ್ಮ ಅಪ್ಪ ಅಮ್ಮಂಗೆ ಹೇಳ್ತೀನಿ ಸರ್.
ಹ್ಮ್
ಆಮೇಲೆ ನನ್ನ ಅಲ್ಲಿ ತನಕ ಕಳಿಸಿದ್ದು ನನ್ನ ಮೊದಲು ಟ್ರೈನಿಂಗ್ ಮಾಡಿದವರು ರಮೇಶ್ ಸರಿಗೆ ಒಂದು ಹೇಳ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಣ್ಣ, ಅದಾದಮೇಲೆ ಹರ್ಷ ಅಣ್ಣ, ಪ್ರಮೋದ್ ಅಣ್ಣ, ರಫೀಕ್ ಅಣ್ಣ, ಆಮೇಲೆ ಸಂಜು ಅಣ್ಣ, ಆಮೇಲೆ ರಾಜು ಅಂತ ಇದ್ದಾನೆ ಸರ್ ಮಂಡ್ಯದವನು, ಅವನಿಗೊಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ ಓಕೆ ಪ್ರಜ್ವಲ್ ಹಾಗೆ ವಿಘ್ನೇಶ್, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಆ, ಪ್ರಮುಖವಾಗಿ ಇತ್ತೀಚೆಗೆ ನಡೆದಂತಹ ಜೂನಿಯರ್ ನ್ಯಾಷನಲ್ ಚಾಂಪಿಯನ್ ಆದ ವಿಚಾರ ಆಗಿರ್ಬೋದು, ನಿಮ್ಮ ಅನುಭವ, ನಿಮ್ಮ ಒಂದು ಟ್ರೈನಿಂಗ್ ಹಾಗೆ ನಿಮ್ಮ ಎಜುಕೇಶನ್ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇತ್ತೀಚೆಗೆ ನಡೆದಂತಹ ಮಹಾರಾಷ್ಟ್ರ ನಡೆದಂತಹ ಜೂನಿಯರ್ ನ್ಯಾಷನಲ್ ಥ್ರೋಬಾಲ್ ನಲ್ಲಿ ಚಾಂಪಿಯನ್ ಆಗಿ ಕರ್ನಾಟಕ ತಂಡವನ್ನು ಪ್ರವೇಶಿಸಿರುವಂತಹ ನಮ್ಮ ಶೃಂಗೇರಿ ಕ್ಷೇತ್ರದ ವಿಘ್ನೇಶ್ ಗೌಡ ಹಾಗೂ ಪ್ರಜ್ವಲ್ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.